ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ.
ಸ್ವಾತಂತ್ರ್ಯೋತ್ಸವದ ಮುನ್ನ ದಿನದ ಸಂದರ್ಭದಲ್ಲಿ ಚಂದ್ರಶೇಖರ್ ಆಜಾದ್ ಅವರ ನೆನಪಿನಲ್ಲಿ ನಾವು ಮುಂದೆ ಸಾಗ್ತಾ ಇದ್ದೇವೆ. ಸ್ನೇಹಿತರೆ, ಇವರ ಒಂದು ತ್ಯಾಗ ಬಲಿದಾನ ಎಲ್ಲರಿಗೂ ಸ್ಫೂರ್ತಿಯಾಗಲಿ. ಇದೀಗ ಚಂದ್ರಶೇಖರ್ ಆಜಾದ್ ಅವರ ಕಿರು ಮಾಹಿತಿ ನಿಮಗಾಗಿ. ಕೇಳಿ ಆನಂದಿಸಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಚಂದ್ರಶೇಖರ ಆಜಾದ್ ಭಾರತದ ಸ್ವಾತಂತ್ರ್ಯ ಹೋರಾಟದ ವೀರ. ಚಂದ್ರಶೇಖರ ಸೀತಾರಾಮ್ ತಿವಾರಿ, ಜನಪ್ರಿಯವಾಗಿ ಚಂದ್ರಶೇಖರ ಆಜಾದ್ ಎಂದು ಕರೆಯಲ್ಪಡುವ ಇವರು ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿದ ಕ್ರಾಂತಿಕಾರಿಗಳಲ್ಲಿ ಒಬ್ಬರು. ಅವರನ್ನು ಭಗತ್ ಸಿಂಗ್ರ ಮಾರ್ಗದರ್ಶಕರೆಂದು ಪರಿಗಣಿಸಲಾಗುತ್ತದೆ. ಆರಂಭಿಕ ಜೀವನ ಮತ್ತು ಕ್ರಾಂತಿಕಾರಿ ಜೀವನ. ಜನನ ಜುಲೈ ಇಪ್ಪತ್ಮೂರು ಒಂದು ಸಾವಿರ ಒಂಬೈನೂರ ಆರು ಭಾವ್ರಾ. ಕ್ರಾಂತಿಯಲ್ಲಿ ಪ್ರವೇಶ. ಅಸಹಕಾರ ಚಳುವಳಿಯ ನಂತರ ಆಜಾದರು ಇನ್ನೂ ಹೆಚ್ಚಿನ ಆಕ್ರಮಣಶಾಲಿ ಹಾಗೂ ಉಗ್ರ ಕ್ರಾಂತಿಕಾರಿ ಆದರ್ಶಗಳಿಂದ ಆಕರ್ಷಿತರಾದರು. ಅಜೇಯ ಕ್ರಾಂತಿಕಾರಿ. ಬ್ರಿಟಿಷ್ ಪೊಲೀಸರು ಆಜಾದರನ್ನು ಬಂಧಿಸಲು ಹಲವು ಬಾರಿ ಪ್ರಯತ್ನಿಸಿದರೂ ಅವರನ್ನು ಬಂಧಿಸಲು ಸಾಧ್ಯವಾಗಲಿಲ್ಲ. ಹೀಗಾಗಿ ಅವರನ್ನು ಅಜೇಯ ಎಂದು ಕರೆಯಲಾಯಿತು. ಶಸ್ತ್ರಾಸ್ತ್ರಗಳನ್ನು ಹಿಡಿದುಕೊಂಡು ಮರಣ. ಅಂತಿಮವಾಗಿ ಅಲ್ಲಾಹಾಬಾದ್ನ ಅಲ್ಫ್ರೆಡ್ ಪಾರ್ಕ್ನಲ್ಲಿ ಬ್ರಿಟಿಷ್ ಪೊಲೀಸರೊಂದಿಗೆ ನಡೆದ ಗುಂಡಿನ ಚಕಮಕಿಯಲ್ಲಿ ತನ್ನನ್ನು ತಾನೇ ಗುಂಡಿಕ್ಕಿಕೊಂಡು ಮರಣ ಹೊಂದಿದರು. ಅವರ ತ್ಯಾಗ ಮತ್ತು ಬಲಿದಾನವು ಭಾರತೀಯರಲ್ಲಿ ಸ್ವಾತಂತ್ರ್ಯದ ಬಗ್ಗೆ ಹೆಚ್ಚಿನ ಜಾಗೃತಿ ಮೂಡಿಸಿತು. ಕಾಶಿ ವಿದ್ಯಾಪೀಠ. ಅವರು ಕಾಶಿ ವಿದ್ಯಾಪೀಠದಲ್ಲಿ ವಿದ್ಯಾಭ್ಯಾಸ ಮಾಡಿದರು. ಇಲ್ಲಿ ಅವರು ಸ್ವಾತಂತ್ರ್ಯ ಹೋರಾಟದ ಸಂಪರ್ಕಕ್ಕೆ ಬಂದರು. ಗಾಂಧೀಜಿಯ ಅಸಹಕಾರ ಚಳುವಳಿ. ಗಾಂಧೀಜಿಯ ಅಸಹಕಾರ ಚಳುವಳಿಯಲ್ಲಿ ಭಾಗವಹಿಸಿದರು. ಆದರೆ ಈ ಚಳುವಳಿಯ ಶಾಂತಿಯುತ ವಿಧಾನಗಳು ಅವರಿಗೆ ಸಾಕಾಗಲಿಲ್ಲ. ಹೆಚ್ಚು ಆಕ್ರಮಣಕಾರಿ ಹೋರಾಟವನ್ನು ಬಯಸಿದರು. ದೇಶಭಕ್ತಿ. ಅವರು ದೇಶಭಕ್ತಿಯ ಪ್ರತೀಕವಾಗಿದ್ದರು.
ಧೈರ್ಯ, ಅವರು ಅತ್ಯಂತ ಧೈರ್ಯಶಾಲಿಯಾಗಿದ್ದರು. ಬುದ್ಧಿವಂತ, ಅವರು ಬಹಳ ಬುದ್ಧಿವಂತರಾಗಿದ್ದರು. ಚಂದ್ರಶೇಖರ ಆಜಾದ್ ಅವರು ಭಾರತದ ಸ್ವಾತಂತ್ರ್ಯ ಹೋರಾಟದ ಇತಿಹಾಸದಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸಿದ ವ್ಯಕ್ತಿ. ಅವರ ತ್ಯಾಗ ಮತ್ತು ಬಲಿದಾನವು ಭಾರತೀಯರನ್ನು ಸ್ವಾತಂತ್ರ್ಯ ಹೋರಾಟದತ್ತ ಪ್ರೇರಿಸಿತು. ಚಂದ್ರಶೇಖರ ಆಜಾದರ ಬಗ್ಗೆ ಹಲವಾರು ದಂತಕಥೆಗಳು ಮತ್ತು ಕತೆಗಳು ಪ್ರಚಲಿತದಲ್ಲಿವೆ. ಅವರ ಅಜೇಯತೆ, ಬುದ್ಧಿವಂತಿಕೆ ಮತ್ತು ದೇಶಭಕ್ತಿಯ ಬಗ್ಗೆ ಹಲವಾರು ಕತೆಗಳು ಜನಮನದಲ್ಲಿ ನೆಲೆಸಿವೆ. ಅಜೇಯ ಕ್ರಾಂತಿಕಾರಿ. ಬ್ರಿಟಿಷ್ ಪೊಲೀಸರು ಆಜಾದರನ್ನು ಹಿಡಿಯಲು ಹಲವು ಬಾರಿ ಪ್ರಯತ್ನಿಸಿದರೂ ಅವರನ್ನು ಬಂಧಿಸಲು ಸಾಧ್ಯವಾಗಲಿಲ್ಲ. ಇದಕ್ಕೆ ಕಾರಣವಾಗಿ ಹಲವಾರು ಕತೆಗಳು ಹಬ್ಬಿದವು. ಒಂದು ಕಥೆಯ ಪ್ರಕಾರ ಆಜಾದರು ತಮ್ಮ ಗಡ್ಡವನ್ನು ಬದಲಾಯಿಸಿಕೊಳ್ಳುವ ಮೂಲಕ ಪೊಲೀಸರನ್ನು ಮರುಳು ಮಾಡುತ್ತಿದ್ದರು. ಇನ್ನೊಂದು ಕಥೆಯ ಪ್ರಕಾರ ಅವರು ಯಾವಾಗಲೂ ಎಚ್ಚರಿಕೆಯಿಂದ ಇರುತ್ತಿದ್ದರು ಮತ್ತು ಪೊಲೀಸರು ಬರುತ್ತಿದ್ದಾರೆ ಎಂದು ತಿಳಿದರೆ ತಕ್ಷಣ ತಪ್ಪಿಸಿಕೊಳ್ಳುತ್ತಿದ್ದರು. ವಿವಿಧ ವೇಷಗಳು. ಆಜಾದರು ವಿವಿಧ ವೇಷಗಳನ್ನು ಧರಿಸಿ ಪೊಲೀಸರನ್ನು ಮರುಳು ಮಾಡುತ್ತಿದ್ದರು ಎಂಬ ಕತೆಗಳು ಪ್ರಚಲಿತದಲ್ಲಿವೆ. ಒಂದು ಕಥೆಯ ಪ್ರಕಾರ ಅವರು ಸಂತನ ವೇಷ ಧರಿಸಿ ಪೊಲೀಸರ ನಡುವೆ ಸುಲಭವಾಗಿ ಓಡಾಡುತ್ತಿದ್ದರು. ಅಲ್ಫ್ರೆಡ್ ಪಾರ್ಕ್ನಲ್ಲಿನ ಘಟನೆ. ಆಜಾದ್ ಅಲ್ಫ್ರೆಡ್ ಪಾರ್ಕ್ನಲ್ಲಿ ಪೊಲೀಸರೊಂದಿಗೆ ನಡೆದ ಗುಂಡಿನ ಚಕಮಕಿಯಲ್ಲಿ ತನ್ನನ್ನು ತಾನೇ ಗುಂಡಿಕ್ಕಿಕೊಂಡು ಮರಣ ಹೊಂದಿದರು. ಆದರೆ ಅವರು ತಮ್ಮನ್ನು ತಾವು ಗುಂಡಿಕ್ಕಿಕೊಂಡಿದ್ದಾರೆ ಎಂಬುದಕ್ಕೆ ಸಾಕಷ್ಟು ಪುರಾವೆಗಳಿಲ್ಲ. ಹೀಗಾಗಿ ಅವರು ಪೊಲೀಸರಿಂದ ತಪ್ಪಿಸಿಕೊಳ್ಳಲು ತಮ್ಮನ್ನು ತಾವು ಗುಂಡಿಕ್ಕಿಕೊಂಡಿದ್ದಾರೆ ಎಂಬುದಾಗಿ ಹಲವಾರು ಕತೆಗಳು ಹಬ್ಬಿದವು. ಈ ದಂತಕತೆಗಳು ಆಜಾದರನ್ನು ಒಬ್ಬ ಅಲೌಕಿಕ ವ್ಯಕ್ತಿಯಂತೆ ಚಿತ್ರಿಸುತ್ತವೆ. ಆದರೆ ವಾಸ್ತವದಲ್ಲಿ ಆಜಾದರು ಒಬ್ಬ ಸಾಮಾನ್ಯ ಮನುಷ್ಯನಾಗಿದ್ದರು. ಅವರ ದೇಶಭಕ್ತಿ, ಧೈರ್ಯ ಮತ್ತು ಬುದ್ಧಿವಂತಿಕೆಯಿಂದಾಗಿ ಅವರು ಒಬ್ಬ ದಂತಕತೆಯಾಗಿ ಮಾರ್ಪಟ್ಟರು. ಪ್ರೇರಣೆ. ಈ ದಂತಕತೆಗಳು ಯುವಜನರಲ್ಲಿ ದೇಶಭಕ್ತಿಯ ಭಾವನೆಯನ್ನು ಹುಟ್ಟುಹಾಕುತ್ತವೆ. ಖಂಡಿತ ಸ್ವಾತಂತ್ರ್ಯ ಹೋರಾಟದಲ್ಲಿ ಚಂದ್ರಶೇಖರ ಆಜಾದ್ ಅವರ ಪಾತ್ರ ಅತ್ಯಂತ ಮಹತ್ವದ್ದಾಗಿದೆ. ಅವರು ಭಾರತದ ಸ್ವಾತಂತ್ರ್ಯ ಹೋರಾಟದ ಇತಿಹಾಸದಲ್ಲಿ ಅಮರವಾಗಿ ಉಳಿದಿರುವ ವೀರರಲ್ಲಿ ಒಬ್ಬರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಆಜಾದ್ ಅವರ ಪಾತ್ರ. ಪ್ರಚಾರ. ಆಜಾದ್ ಅವರು ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ಹಲವು ಪ್ರಚಾರ ಕಾರ್ಯಕ್ರಮಗಳನ್ನು ಆಯೋಜಿಸಿದರು. ಸ್ವಾತಂತ್ರ್ಯ ಹೋರಾಟಕ್ಕೆ ಹೊಸ ಆಯಾಮ. ಆಜಾದ್ ಅವರು ಸ್ವಾತಂತ್ರ್ಯ ಹೋರಾಟಕ್ಕೆ ಹೊಸ ಆಯಾಮವನ್ನು ನೀಡಿದರು. ಅವರು ಶಾಂತಿಯುತ ಪ್ರತಿಭಟನೆಗಳ ಜೊತೆಗೆ ಸಶಸ್ತ್ರ ಹೋರಾಟದ ಅಗತ್ಯತೆಯನ್ನು ಅರಿತುಕೊಂಡರು. ಯುವಕರಲ್ಲಿ ಪ್ರೇರಣೆ. ಆಜಾದ್ ಅವರು ಯುವಕರಲ್ಲಿ ದೇಶಭಕ್ತಿಯ ಭಾವನೆಯನ್ನು ಹುಟ್ಟುಹಾಕಿದರು. ಇದು ಕೇವಲ ರಾಜಕೀಯ ಸ್ವಾತಂತ್ರ್ಯಕ್ಕಿಂತ ಹೆಚ್ಚಿನದಾಗಿತ್ತು. ಮುಕ್ತಿ ಹೊಂದಲು ಸಾಧ್ಯವಾಯಿತು. ಸ್ವಾತಂತ್ರ್ಯಕ್ಕಾಗಿ ಹೋರಾಟ.
ಆಜಾದ್ ಅರಿವು ಭಾರತೀಯರಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡುವ ಭಾವನೆಯನ್ನು ಹುಟ್ಟುಹಾಕಿತು. ಅವರ ಆಲೋಚನೆಗಳು ಮತ್ತು ಕ್ರಾಂತಿಕಾರಿ ಚಟುವಟಿಕೆಗಳ ಮೇಲೆ ಇವರ ಪ್ರಭಾವ ಗಮನಾರ್ಹವಾಗಿತ್ತು. ಆಜಾದ್ ಅವರ ಮೇಲೆ ಪ್ರಭಾವ ಬೀರಿದ ಕೆಲವು ಪ್ರಮುಖ ವ್ಯಕ್ತಿಗಳು: ಗಾಂಧೀಜಿ. ಆಜಾದ್ ಅವರು ಗಾಂಧೀಜಿಯ ಅಸಹಕಾರ ಚಳುವಳಿಯಲ್ಲಿ ಭಾಗವಹಿಸಿದ್ದರು. ಗಾಂಧೀಜಿಯ ಸತ್ಯಾಗ್ರಹ ಮತ್ತು ಅಹಿಂಸೆಯ ತತ್ವಗಳು ಆಜಾದ್ ಅವರ ಮೇಲೆ ಆಳವಾದ ಪ್ರಭಾವ ಬೀರಿದ್ದವು. ಆದರೂ ಆಜಾದ್ ಅವರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹೆಚ್ಚು ಆಕ್ರಮಣಕಾರಿ ವಿಧಾನಗಳನ್ನು ಅನುಸರಿಸಬೇಕೆಂದು ನಂಬಿದ್ದರು. ಭಗತ್ ಸಿಂಗ್. ಭಗತ್ ಸಿಂಗ್ ಮತ್ತು ಆಜಾದ್ ಇಬ್ಬರು ಹಿಂದೂಸ್ತಾನ ರಿಪಬ್ಲಿಕನ್ ಅಸೋಸಿಯೇಷನ್ನ ಸದಸ್ಯರಾಗಿದ್ದರು. ಇಬ್ಬರೂ ಕ್ರಾಂತಿಕಾರಿ ಚಿಂತನೆ ಹೊಂದಿದ್ದರು ಮತ್ತು ಬ್ರಿಟಿಷ್ ಸಾಮ್ರಾಜ್ಯವನ್ನು ಉರುಳಿಸುವ ಗುರಿ ಹೊಂದಿದ್ದರು. ರಾಶ್ ಬಿಹಾರಿ ಬೋಸ್. ರಾಶ್ ಬಿಹಾರಿ ಬೋಸ್ ಅವರು ಆಜಾದ್ ಅವರ ಗುರುಗಳಂತಿದ್ದರು. ಅವರು ಆಜಾದ್ ಅವರಿಗೆ ಕ್ರಾಂತಿಕಾರಿ ಚಟುವಟಿಕೆಗಳಲ್ಲಿ ಮಾರ್ಗದರ್ಶನ ನೀಡಿದರು. ಲಾಲಾ ಲಜಪತ್ರಾಯ. ಲಾಲಾ ಲಜಪತ್ ರಾಯರ ಹತ್ಯೆ ಆಜಾದ್ ಅವರ ಮೇಲೆ ಆಳವಾದ ಪ್ರಭಾವ ಬೀರಿತ್ತು. ಲಾಲಾಜಿಯ ಹತ್ಯೆಗೆ ಪ್ರತಿಕಾರವಾಗಿ ಆಜಾದ್ ಅವರು ಸ್ಯಾಂಡರ್ಸ್ ಅನ್ನು ಹತ್ಯೆ ಮಾಡಿದರು. ವಿಕ್ರಮಸಿಂಹ. ವಿಕ್ರಮಸಿಂಹ ಅವರು ಆಜಾದ್ ಅವರ ಆದರ್ಶಗಳಿಂದ ಪ್ರಭಾವಿತರಾದ ಕ್ರಾಂತಿಕಾರಿಗಳಲ್ಲಿ ಒಬ್ಬರು. ಅವರು ಆಜಾದ್ ಅವರೊಂದಿಗೆ ಸೇರಿಕೊಂಡು ಬ್ರಿಟಿಷ್ ಸರಕಾರದ ವಿರುದ್ಧ ಹೋರಾಡಿದರು. ಕ್ರಾಂತಿಕಾರಿ ಚಿಂತನೆ. ಈ ವ್ಯಕ್ತಿಗಳು ಆಜಾದ್ ಅವರಲ್ಲಿ ಕ್ರಾಂತಿಕಾರಿ ಚಿಂತನೆಯನ್ನು ಬೆಳೆಸಿದರು. ಅಲ್ಪಾಯುಷು. ಅವರ ಜೀವನ ಅಲ್ಪಕಾಲದ್ದಾಗಿದ್ದರಿಂದ ಹೆಚ್ಚಿನ ಬರಹಗಳನ್ನು ಬರೆಯಲು ಸಾಧ್ಯವಾಗಿರಲಿಲ್ಲ.